ಪುರಸಭಾ ವ್ಯಾಪ್ತಿಯ ಗಿರಿಗುಡಿಯಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ವಿದ್ಯಾಲಯದಲ್ಲಿರುವ ಹಿಂದುಳಿದ ವರ್ಗಗಳ ಬಾಲಕರ ಹಾಸ್ಟೆಲ್ಗೆ ಬಂಟ್ವಾಳ ತಹಶೀಲ್ದಾರ್ ಮಂಜುನಾಥ್ ಅವರು ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಿದ ಅವರು ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು. ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದ ಅವರು ಗುಣಮಟ್ಟದ ಆಹಾರಗಳ ಪೂರೈಕೆ ಆಗುತ್ತಿದೆಯಾ ಎಂದು ವಿದ್ಯಾರ್ಥಿಗಳಲ್ಲಿ ಕೇಳಿದ್ದಾರೆ. ಸಮಯಕ್ಕೆ ಸರಿಯಾಗಿ ಹಾಸ್ಟೆಲ್ನ ವಿದ್ಯಾರ್ಥಿಗಳಿಗೆ ನಿಗದಿಪಡಿಸಿದ ಆಹಾರಗಳನ್ನ ಸಿಗುತ್ತಿವೆಯಾ ಎಂದು ವಿದ್ಯಾರ್ಥಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡರು. ಬಳಿಕ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳ ಆಹಾರ ಹಾಗೂ ಇತರ ವಸ್ತುಗಳನ್ನು ದಾಸ್ತಾನು ಇರಿಸುವ ಕೊಠಡಿಗೂ ಭೇಟಿ ನೀಡಿ ಅಲ್ಲಿನ ಸ್ವಚ್ಛತೆಯ ಬಗ್ಗೆ ತಿಳಿದುಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ಜೆ ಜನಾರ್ದನ, ಬಂಟ್ವಾಳ ಕಸ್ಬಾ ವಿಎ ಕಾರ್ತಿಕ್, ಪಾಲಿಟೆಕ್ನಿಕ್ನ ಪ್ರಾಂಶುಪಾಲ ನರಸಿಂಹ ಭಟ್ ಎಚ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇರೆ ಸ್ಟೋರ್ ರೂಮ್ ಇಲ್ಲ ಅಂತಲ್ಲ, ಇಲ್ಲಿ ಇಟ್ಟರೆ ಏನಕ್ಕೆ? ಬುಕ್ಸು ಎಲ್ಲ ಏನು ಬುಕ್ಸ್ ಹೇಳಿ? ಅಲ್ಲ, ಇದು ಕಾಲೇಜಿಂದ ಇದು ಅಲ್ವಾ? ಮ್ಯಾಥಮೆಟಿಕ್ಸ್ ಎಲ್ಲ ಕಾಲೇಜಿಂದಾನೆ ಮಕ್ಕಳದೇ ಕೊಡ್ಬೋದಲ್ಲ, ಅವ್ರು ಕೊಟ್ಟಿಲ್ಲಲ್ಲ.
College sir, P P U C sir. ಹಾಂ ಸರ್, ಅದೇ ಈ ವರ್ಷ ಅಡ್ಮಿಷನ್ ಆಗಿರೋರಿಗೆಲ್ಲ ಕೊಟ್ಟಿದ್ದೀವಿ ಸರ್.
ಅಲ್ಲ, ಇಲ್ಲಿಟ್ಟರೆ ಗಲೀಜಾಗ್ಬಿಡುತ್ತೆ ಅದು ಇದು.
ನಾಲ್ಕು.
ಮನೆ ಮೇಲ್ಗಡೆ ಎಲ್ಲ ನಿಮ್ಮ ಇದ್ರಲ್ಲಿ ಇಟ್ಕೊಡಿ, ಗ್ರಂಥಾಲಯದಲ್ಲಿ ಅಲ್ವಾ?
ಹಾಂ ಸರ್. ಹಾಂ.
ಹುಳಾಗಿರೋದೇನು ಬರಲ್ಲ ಅಕ್ಕಿ ಏನು ಬರೋದಿಲ್ಲ.
ಇಲ್ಲ ಸರ್. ಚೆನ್ನಾಗಿ.